ನಮ್ಗೆ I R ಕೊಡ್ಲಿಲ್ಲ, ಸೆವೆನ್ ಪೇ ಕಮಿಷನ್ ಕೊಡ್ಲಿಲ್ಲ ಅಂತ ಹೇಳಿ ನಾವು ನೀವೆಲ್ಲರೂ ಕೂಡ ಸ್ಟ್ರೈಕ್ ಮಾಡಿ ಅವತ್ತು ಹದಿನೇಳು ಪರ್ಸೆಂಟ್ I R ಅನ್ನ ತೆಗೆದುಕೊಂಡು ಸರ್ಕಾರಿ ಆದೇಶವನ್ನ ಪಡೆದು ನಾವು ಸ್ಟ್ರೈಕ್ ವಿಡ್ರಾ ಮಾಡಿದ್ದು ಕೂಡ ನಿಮ್ ಗಮನದಲ್ಲಿದೆ. ಅದಾದ ನಂತರ ಸೆವೆನ್ ಪೇ ಕಮಿಷನ್ ಕಾನ್ಸ್ಟಿಟ್ಯೂಟ್ ಆಗಿತ್ತು. ಬೇಗ ರಿಪೋರ್ಟ್ ಅನ್ನ ತೆಗೆದುಕೊಂಡು ಇವತ್ತಿನ ಮುಖ್ಯಮಂತ್ರಿಗಳಾಗಿರುವಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಏಳನೇ ವೇತನ ಆಯೋಗವನ್ನ ಏನು ಸೆವೆಂತ್ ಪೇ ಕಮಿಷನ್ ರಿಪೋರ್ಟ್ ಕೊಟ್ಟಿತ್ತು ಯಥಾವತ್ತಾಗಿ ಜಾರಿಗೊಳಿಸೋದ್ರ ಮೂಲಕ ಈ ರಾಜ್ಯದ ನೌಕರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ನಮ್ ನೌಕರಿಗೆ ಏನ್ ಸಮಸ್ಯೆ ಅಂದ್ರೆ, ಈ ಕೊಟ್ಟಿದ್ದಾಲೆ ಒಂದ್ ವರ್ಷ ಆಗೋಯ್ತು ಸರ್, ಮತ್ತೇನಾದ್ರೂ ಬರೋದಿದ್ರೆ ಹೇಳ್ರಿ ಜೋರಾಗಿ ಚಪ್ಪಾಳೆ ಹೊಡಿತೀವಿ ಅಂತ ಹೇಳುವಂತ ಮಾನಸಿಕತೆ ನಮ್ಮಲ್ಲಿ ಬಂದ್ ನಿಂತಿದೆ. ಯಾಕೆ ಈ ಮಾತನ್ನ ಹೇಳ್ತಾನೆ ಅಂದ್ರೆ, ಇವತ್ತು ಹೇಗೆಲ್ಲ ಅಂದ್ರೆ ನಾವೆಲ್ಲ ಶಾರ್ಟ್ ಟರ್ಮ್ ಅಲ್ಲಿ ಯೋಚನೆಯನ್ನು ಮಾಡ್ತೇವೆ, ಲಾಂಗ್ ಟರ್ಮ್ ಅದು ಯೋಚನೆ ಮಾಡೋದಿಲ್ಲ. ಒಂದ್ ಹೇಳಲಿಕ್ಕೆ ಬಯಸ್ತಾನೆ, ಸೆವೆನ್ ಪೇ ಕಮಿಷನ್ ಅನ್ನುವಂಥದ್ದು ಇನ್ ಟೈಮ್ ಅಲ್ಲಿ ಆಗ್ಲಿಲ್ಲ ಅಂದ್ರೆ, ಸೆವೆಂತ್ ಪೇ ಕಮಿಷನ್ ಇಪ್ಪತ್ತೇಳುವರೆ ಪರ್ಸೆಂಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ ರಿಟೈರ್ಡ್ ಆಗುವಂತವ್ರಿಗೆ ಸಾಕಷ್ಟು ಆರ್ಥಿಕ ಲಾಸ್ ಆಗ್ತಾ ಇತ್ತು, ಪೆನ್ಷನರಿ ಬೆನಿಫಿಟ್ಗಳು ಲಾಸ್ ಆಗ್ತಾ ಇತ್ತು, ಡಿ ಸಿ ಆರ್ ಜಿಗಳು ಲಾಸ್ ಆಗ್ತಾ ಇತ್ತು. ನಾವು ಇವನ್ ಇನ್ ಇನ್ ಸರ್ವಿಸ್ ಅಲ್ಲಿರೋ ರಿಟೈರ್ಡ್ ಆದ್ಮೇಲೂ ಕೂಡ ಇವತ್ತು ಹೆಚ್ಚಿನ ಇಡೀ ಗಂಟು D C R G commutation, family pension, pension amount ಪಡಿತೇವೆ ಅಂದ್ರೆ ಅದು ಸೆವೆಂತ್ ಪೇ ಕಮಿಷನ್ ಇನ್ಫ್ಲೂಯೆನ್ಸ್ ಅದ್ರಲ್ಲಿ ಇದೆ ಅನ್ನೋದನ್ನ ತಾವೆಲ್ಲರೂ ಕೂಡ ಅರ್ಥವನ್ನ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಸೆವೆಂತ್ ಪೇ ಕಮಿಷನ್ ಕೂಡ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ನಮ್ಮ ಮುಂದೆ ಕೂಡ ದೊಡ್ಡ ದೊಡ್ಡ ಸವಾಲುಗಳಿದೆ. ಹೆಲ್ತ್ ಸ್ಕೀಮ್ ಜಾರಿಗೆ ಬರಬೇಕು, ಮಾನ್ಯ ಸರ್ಕಾರ ಕೂಡ ಒಪ್ಪಿಗೆಯನ್ನು ಕೊಟ್ಟು ಲಾಂಚ್ ಆಗುವ ಸ್ಟೇಜ್ ನಲ್ಲಿದೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೂಡ ನಾನು ಮೊನ್ನೆ ಹೋಗಿ ಭೇಟಿ ಮಾಡಿ ಬಂದಿದ್ದೇನೆ, ಕ್ಲಿಯರೆನ್ಸ್ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳಿಂದ ಅಧಿಕೃತವಾಗಿ ಲೋಕಾರ್ಪಣೆ ಮಾಡುವಂತ ಕೆಲಸ ಬ್ಯಾಲೆನ್ಸ್ ಇದೆ. ಬಹುಶಃ ನಾನು ಅನ್ಕೊಂಡಿದ್ದೇನೆ ಈ ತಿಂಗಳಲ್ಲಿ ಮಾಡಬೇಕು ಅಂತ ಕೂಡ ಯೋಚನೆಗಳು ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳ ಅಧಿವೇಶನ ಇರೋ ಕಾರಣಕ್ಕಾಗಿ ಅದೊಂದಿಷ್ಟು ವಿಳಂಬ ಆಗಿದೆ. ಎಲ್ಲ ಕೆಲಸಗಳು ಮುಗಿದಿದೆ. ಬಹುಶಃ ಈ ವಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿ ಚಾಲನೆ ಕೊಡುವಂತ ಕೆಲಸ ಮಾಡಬೇಕಾಗಿದೆ. ಈ ಯೋಜನೆ ಜಾರಿಗೆ ಬಂದ್ರೆ ಇಪ್ಪತ್ತೈದು ಲಕ್ಷ ಸರ್ಕಾರಿ ನೌಕರರು, ಅವರ ಫ್ಯಾಮಿಲಿ ಸೇರಿದಂತೆ ಎಲ್ಲರಿಗೂ ಕೂಡ ಸಂಪೂರ್ಣವಾಗಿರುವಂತ ಉಚಿತ ಆರೋಗ್ಯ ಚಿಕಿತ್ಸೆ ಕೊಡುವಂತ ಯೋಜನೆ ಶಾರ್ಟ್ಲಿ ಇನ್ನೊಂದು ವಾರ ಹದಿನೈದು ದಿವಸ ಜಾರಿಗೆ ಬರುತ್ತೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ಬಯಸ್ತಾನೆ. ಅನೇಕ ಕಿಡ್ನಿ, ಕ್ಯಾನ್ಸರ್, ಹಾರ್ಟ್ ಇರ್ಬೋದು, ಲಂಗ್ಸ್, ಲಿವರ್, ಯಾವುದೇ ಇನ್ಪೇಷಂಟ್ ಆಗಿ ಅಡ್ಮಿಟ್ ಆದ್ರೆ ನೀವು ಒಂದ್ ರೂಪಾಯಿ ನಾವು ದುಡ್ಡು ಕೊಡಂಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಫ್ರೀ ಟ್ರೀಟ್ಮೆಂಟ್ ಕೊಡುವಂತ ಒಂದು ಅದ್ಭುತವಾಗಿರುವಂತ ಯೋಜನೆ ಹತ್ರದಲ್ಲಿ ಕೂಡ ಇದೆ. ಅದನ್ನ ಜಾರಿಗೊಳಿಸುವಂತ ಎಲ್ಲ ಕೆಲಸಗಳನ್ನು ಕೂಡ ಸಂಘಟನೆ ಮಾಡುತ್ತೆ ಅನ್ನೋದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದೆಲ್ಲದ್ರ ಜೊತೆ ಎನ್ ಪಿ ಎಸ್ ಅನ್ನುವಂಥದ್ದು ಕೂಡ ನಮ್ಮ ಮುಂದೆ ಇದೆ. N P S O P S ಆಗ್ಬೇಕು ಅನ್ನುವಂತ ದೊಡ್ಡ ಸಮಸ್ಯೆಗಳ ಜೊತೆ ನಾವು ಬದುಕ್ತಾ ಇದ್ದೇವೆ. ಮೊನ್ನೆ ಕೂಡ ಆರ್ಥಿಕ ಇಲಾಖೆ ಅಧಿಕಾರಿಗಳು ಒಂದು ಮೀಟಿಂಗ್ ಅನ್ನ ಮಾಡಿದ್ದಾರೆ, ಇನ್ನೊಂದು ಫೈನಲ್ ಮೀಟಿಂಗ್ ಕೂಡ ಮಾಡೋರಿದ್ದಾರೆ. ಎಲ್ಲ ರಿಪೋರ್ಟ್ಸ್ ಗಳು ಕೂಡ ಬಂದಿದೆ, ಅದನ್ನು ಕನ್ಸಲ್ಟೇಟೆಡ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಂತಿಮ ರಿಪೋರ್ಟ್ ಅನ್ನ ಕೂಡ ಕೊಡೋರಿದ್ದಾರೆ. ಅವ್ರು ಇನ್ನೊಂದು ಮೀಟಿಂಗಿಗೋಸ್ಕರ ನಮ್ಮ ಟೈಮ್ ಅನ್ನ ಕೇಳಿದ್ದಾರೆ. ಅದು ಮೀಟಿಂಗ್ ಮುಗಿದ ಮೇಲೆ ರಿಪೋರ್ಟ್ ಅನ್ನ ಸರ್ಕಾರ ಕೊಟ್ಟ ಮೇಲೆ ನೂರಕ್ಕೆ ನೂರು ವಿಶ್ವಾಸ ಇಡಿ. ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳ ಮನವೊಲಿಸಿ N P S U P S ಅಲ್ಲ, N P S O P S ಆಗುವ ಕೆಲಸವನ್ನ ನಾವು ಮಾಡಿಸ್ತೇವೆ ಎನ್ನುವಂತ ಮಾತನ್ನು ಕೂಡ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ಇಷ್ಟೆಲ್ಲ ನಮ್ಮ ಮೇಲೆ ನಂಬಿಕೆಗಳನ್ನ ಇಟ್ಟಿದ್ದೀರಾ. ಬಹಳ ಜನ ಎನ್ ಪಿ ಎಸ್ ಬಗ್ಗೆ ಇರ್ಬೋದು, ಸಾಕಷ್ಟು ಚರ್ಚೆಗಳು ಹಿಂದಿನ ದಿನಗಳಲ್ಲಿ ಹುಟ್ಟಾಕಿದ್ರು. ಕೆಲವರು ಕೆಲವರು ಸಂಘ ವಿರೋಧಿ ನಡೆಗಳನ್ನ ಇಟ್ಕೊಂಡು ಹಾಗ್ ಮಾಡ್ತೇವೆ ಹೀಗ್ ಮಾಡ್ತೇವೆ ಅಂತ ಹೇಳಿ ಟೋಪಿ ಹಾಕೊಂಡು ಫ್ರೀಡಂ ಪಾರ್ಕ್ ಅಲ್ಲಿ ಓಡಾಡಿದ್ದು ಓಡಾಡಿದ್ದೆ. ಸಾಧನೆ ಏನೆಂದ್ರೆ ಶೂನ್ಯ ಸಾಧನೆಯನ್ನ ಮಾಡಿರುವಂತದ್ದು ನಿಮ್ಗೆಲ್ಲ ಕೂಡ ಗೊತ್ತಿದೆ. ಹಾಗಾಗಿ ಯಾರನ್ನ ನಂಬಬೇಕು, ಯಾರ ಹಿಂದೆ ಹೋಗ್ಬೇಕು, ಸಂಘಟನೆ ಎಲ್ಲಿದೆ? ನೂರ ಐದು ವರ್ಷಗಳ ಸಂಘಟನೆ, ಇದಕ್ಕೆ ಇತಿಹಾಸ ಇದೆ, ಹೋರಾಟದ ಇದೆ, ಮತ್ತೆ ಹೇಗೆ ಸರ್ಕಾರ ಜೊತೆ ನಡವಳಿಕೆಯನ್ನ ಇಟ್ಕೊಳ್ಬೇಕು ಅನ್ನುವಂಥದ್ದಿದೆ. ಅಸ್ತಿತ್ವ ಇಲ್ಲದೆ ಇರುವಂತ ಯಾವುದೇ ವ್ಯಕ್ತಿಗಳು ಸ್ವಾರ್ಥಕ್ಕಾಗಿ, ಹುದ್ದೆಗಾಗಿ ಒಂದಿಷ್ಟು ಹಣ ಮಾಡಿ ಸ್ವಂತ ಬದುಕನ್ನ ಕಟ್ಕೊಳ್ಳುವಂತ ವ್ಯಕ್ತಿಗಳ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆಲ್ಲ ಅವೇರ್ನೆಸ್ ಬಂದಿರೋದು ಕೂಡ ಸಂತೋಷವನ್ನ ತಂದಿದೆ. ಮೊದ್ಲೆಲ್ಲ ನೀವು ಕೂಡ ಹಾಗೇನೆ, ಯಾರು ಟೋಪಿ ಹಾಕ್ತಾರೋ ಅವರಿಂದ ಹೊಡಿದ್ದೆ ಕೆಲಸ. ಈಗೆಲ್ಲ ಅರ್ಥ ಆಗ್ಬಿಟ್ಟಿದೆ ನಿಮ್ಗೆ. ಹಾಗಾಗಿ ಅವ್ರಿಗೂ ಕೂಡ ಅರ್ಥ ಆಗಿದೆ, ಸರ್ಕಾರಿ ನೌಕರ ಸಂಘ ಏನೋ ಒಂದ್ ಕೆಲಸ ಮಾಡ್ತಿದೆ, ಸೊ ಅವರಿಂದ ನಾವು ಓಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇದಕ್ಕೊಂದು ಇತಿಹಾಸ ಇದೆ ಅನ್ನೋದು ಕೂಡ ಅರ್ಥ ಆದ್ಮೇಲೆ ಅವರು ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ. ಇನ್ ಮುಂದೆ ವಿನಂತಿ ಮಾಡ್ಕೊಳ್ತೇನೆ, ಕೇವಲ ನಾನಲ್ಲ, ರಾಜ್ಯದ ಆರು ಲಕ್ಷ ನೌಕರರಿರ್ಬೋದು, ನಿಗಮ ಮಂಡಳಿ ನೌಕರರು, ಜಿಲ್ಲಾಧ್ಯಕ್ಷ, ನಾವೆಲ್ಲ ಕೂಡ ಸೇರಿ ಈ ಒಂದು ಏನು N P S O P S ಮಾಡುವಂತ ವಿಚಾರದಲ್ಲಿ ನಾವೆಲ್ಲ ಕೂಡ ಒಟ್ಟಾಗಿದ್ದೇವೆ. ಆ ವಿಚಾರದಲ್ಲಿ ನಿಶ್ಚಿತ ಗುರಿಯನ್ನ ಮುಟ್ತೇವೆ ಎನ್ನುವಂತ ಒಂದು ಸ್ಪಷ್ಟ ಭರವಸೆಯನ್ನ ಈ ವೇದಿಕೆ ಮೂಲಕ ನಾನು ಕೂಡ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದೆಲ್ಲದ್ರ ಜೊತೆ ಬೇರೆ ಬೇರೆ ಸಮಸ್ಯೆಗಳಿದೆ, ಸಮಸ್ಯೆಗಳ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಮೊನ್ನೆ ಡಿ ಸಿ ಅವರು ಕೂಡ ಇಲ್ಲೇ ಇದ್ದಾರೆ.